ಎಲ್ರಿಗೂ ನನ್ನ ನಮಸ್ಕಾರ. ಇದು ನನ್ನ ಫಸ್ಟ್ ವ್ಲಾಗ್. ನಾನು ಭಗವದ್ಗೀತೆಯಿಂದ ಏನಕ್ಕೆ ಶುರು ಮಾಡ್ತಿದ್ದೀನಿ ಅಂತ ಅಂದರೆ, ನನಗೆ ಚಿಕ್ಕ ವಯಸ್ಸಿಂದನೂ ಕೃಷ್ಣ ಅಂದರೆ ಇಷ್ಟ. ಏನಂತಂದರೆ ಅವ್ರ ಪಾದಗಳೇ ಆಗಲಿ, ಅವ್ರ ಕಣ್ಣುಗಳೇ ಆಗಲಿ ಒಂಥರ ಅಟ್ರಾಕ್ಟಿವ್. ಅದಕ್ಕೋಸ್ಕರ ನನಗೆ ತುಂಬಾ ಇಷ್ಟ ಚಿಕ್ಕ ವಯಸ್ಸಿಂದನೂ ಕೃಷ್ಣ ಅಂದರೆ. ಈ ಇಷ್ಟ ಯಾವಾಗ ಶುರುವಾಯಿತು ಅಂತಂದರೆ, ನಮ್ಮ ಊರು ಬಂದು ರಾಮನಗರ, ಆದರೆ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ನಮ್ಮ ಅಜ್ಜಿ ಊರು. ಆ ಅಜ್ಜಿ ಊರು ಎಲ್ಲಿ ಬರುತ್ತೆ ಅಂದರೆ ಮಂಡ್ಯದಿಂದ ಮಂಡ್ಯದಲ್ಲಿ ಒಂದು ಚಿಕ್ಕ ಹಳ್ಳಿ. ಆ ಹಳ್ಳೀಲಿ ನಮ್ಮ ಅಜ್ಜಿ ಮನೆ ಇದ್ದಿದ್ದು. ಆ ಅಜ್ಜಿ ಮನೆಯಲ್ಲಿ ಪ್ರ ಇದು ಪ್ರತಿದಿನವೂ ಸಹ ಸಂಜೆ ಹೊತ್ತಿನಲ್ಲಿ ಕೃಷ್ಣನ ಭಜನೆ ಇರ್ತಿತ್ತು. ಅಲ್ಲಿ ಎಲ್ರೂನು ಕೃಷ್ಣನ ಭಕ್ತರುಗಳನ್ನೆಲ್ಲನೂ ಕೂರಿಸ್ಕೊಂಡು ಅಲ್ಲಿ ಮಣಿ ಜಪನೇ ಮಾಡಿ ಮಾಡ್ಬೋದಾಗಿರ್ಬೋದು, ಮತ್ತು ಕೃಷ್ಣನ ಬಗ್ಗೆ ಲೀಲೆಗಳ ಬಗ್ಗೆ ಹೇಳೋದಾಗಿರ್ಬೋದು, ಮತ್ತು ಆ ಕೃ ಭಗವದ್ಗೀತೆ ಓದೋದಾಗಿರ್ಬಹುದು. ಅದನ್ನು ಓದಿ ಅದ್ರ ಬಗ್ಗೆ ಪ್ರತಿಯೊಂದು ಅಧ್ಯಾಯದ ಪ್ರತಿಯೊಂದು ಶ್ಲೋಕದ್ದು ವಿವರಗಳನ್ನೆಲ್ಲನೂ ಹೇಳ್ತಾಯಿದ್ರು. ಆಗಿನಿಂದ ಒಂಥರ ನನಗೆ ಇಂಟ್ರೆಸ್ಟ್ ಜಾಸ್ತಿ ಆಯಿತು ಕೃಷ್ಣನ ಮೇಲೆ. ಮತ್ತು ನಾನು ಓದಬೇಕು, ಭಗವದ್ಗೀತೆನ ಓದಿ ಚೆನ್ನಾಗಿ ತಿಳ್ಕೋಬೇಕು. ಭಗವದ್ಗೀತೆನ ಓದಿ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳುವಂಥ ತುಂಬ ವಿಷಯಗಳಿವೆ. ಮತ್ತು ಸಾಕಷ್ಟು ಧರ್ಮ ಅಧರ್ಮದ ಬಗ್ಗೆ ಇರುವಂಥ ವಿವರಗಳು ಇದೆ. ಕೃಷ್ಣನ ಬಗ್ಗೆ ಹೇಳಬೇಕು ಅಂತಂದರೆ ವಿಷ್ಣು ವಿಷ್ಣು ಕೃಷ್ಣನ ರೂಪನ ತಾಳಿ ವ ಮಾಧವ, ಗೋವಿಂದ, ಗೋಪಾಲ, ವಾಸುದೇವ, ಕೃಷ್ಣ ಪರಮಾತ್ಮ ಅಂತ ಇನ್ನೂ ಹಲವಾರು ನಾಮಗಳಲ್ಲಿ ಕೃಷ್ಣ ಪರಮಾತ್ಮನ ಸ್ಮರಣೆ ಮಾಡ್ತಾರೆ. ಮತ್ತು ಅದಕ್ಕೋಸ್ಕರನೇ ನಾನೂ ಭಗವದ್ಗೀತೆಯನ್ನು ತೊಗೊಂಡು ಬಂದು ನಮ್ಮ ಮನೆಗೆ ನಾನು ಮನ್ಸಿಗೆ ಖುಷಿ ಆದಾಗ, ದುಃಖ ಆದಾಗ ಓದ್ತಿರ್ತೀನಿ. ಯಾಕಂದರೆ ಯಾರೂ ಇಲ್ಲದೇ ಇದ್ದರೂ ನಮ್ಮ ಜೊತೆ ವಾಸುದೇವ ಇರ್ತಾನೆ ಅನ್ನೋ ನಂಬಿಕೆ. ಮತ್ತು ಭಗವದ್ಗೀತೆ ಓದ್ತಿದ್ರೆ ಎಷ್ಟೋ ನೋವಿದ್ರೂ ಸಮಾಧಾನ ಆಗುತ್ತೆ. ಮತ್ತು ಬೆಳಗ್ಗೆಯಿಂದ ಕೆಲಸ ಮಾಡ್ಕೊಂಡು ಬಂದು ನಮಗೂ ಸುಸ್ತಾಗಿರುತ್ತೆ. ಸೊ ಹಂಗೆ ಒಂದು ಫ್ರೆಶ್ ಅಪ್ ಆಗಲಿ ಅಂತ ಅಂದ್ಬಿಟ್ಟು ಭಗವದ್ಗೀತೆನ ಓದಿದ್ರೆ ತುಂಬಾ ಎಷ್ಟೋ ಮನ್ಸಿಗೆ ಸಮಾಧಾನ ಆಗುತ್ತೆ. ಮತ್ತು ಕೃಷ್ಣ ಪರಮಾತ್ಮನ ಮೇಲೆ ಇನ್ನೂ ನಂಬಿಕೆ ಹೆಚ್ಚಾಗುತ್ತೆ, ಹೆಚ್ಚ್ತಾ ಹೆಚ್ಚಾಗ್ತಾ ಹೋಗುತ್ತೆ. ಆದ್ದರಿಂದ ಇದೊಂದು ಒಳ್ಳೆಯ ಅಭ್ಯಾಸ ಅಂತಲೇ ಹೇಳ್ಬೋದು. ಮತ್ತು ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯ ಇದೆ. ಮತ್ತು ಒಂದೊಂದು ಅಧ್ಯಾಯನೂ ಸಹ ಏನೇನು ತಿಳಿಸ್ಕೊಡುತ್ತೆ ಅಂತ ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಮುಂದಿನ ವೀಡಿಯೋಗಳು ನಿಮಗೆ ಸಿಗಬೇಕು, ಅಪ್ಡೇಟ್ಗಳು ಗೊತ್ತಾಗಬೇಕು ಅನ್ನೋದಾದರೆ ನಮ್ಮ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಆದರೆ ನಿಮಗೆ ಮುನ್ ನಮ್ಮ ವೀಡಿಯೋಗಳ ಮುಂದಿನ ಅಪ್ಡೇಟ್ಗಳು ನಿಮಗೆ ಸಿಗುತ್ತೆ. ಓದೋಕ್ಕಾಗದೇ ಇದ್ರೂ ಸಹ ಕೇಳಿ ತಿಳ್ಕೊಂಡು ಅರ್ಥ ಮಾಡಿಕೊಂಡು ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳೋದ್ರಿಂದ ತುಂಬಾ ಉಪಯೋಗ ಇದೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.